ಡಾಕ್ಟರ್ ವಿಜಾನಂದ್ ಎಸ್ ಕಾಶ್ಯಪ್ನವ್ರ ಸಾಹೇಬರಿಗೆ ಸಚಿವ ಸ್ಥಾನವನ್ನ ಕೊಡ್ಲೇಬೇಕಂತ ಹೇಳಿ ನಾವು ಆಗ್ರಹಪಡಿಸಿದ್ದೇವೆ ಮಂತ್ರಿ ಮಂಡಲ ರಚನೆ ಆಗ್ತದಂತಂದು ನಾವು ತಿಳಿದು ಬಂದತಿ ಅದಕ್ಕಾಗಿ ನಮ್ಮ ಡಾಕ್ಟರ್ ವಿಜಯನಂದ ಎಸ್ ಕಾಶ್ಯಪನವ್ ಸಾಹೇಬರಿಗೆ ಕಾಂಗ್ರೆಸ್ ಪಕ್ಷದ ಮುಖಂಡರು ಧೂರಿನವರು ಎಲ್ಲರೂ ಅಧ್ಯಕ್ಷರಾದಿಯಾಗಿ ಎಲ್ಲರೂ ಕೂಡ ಚಿಂತನೆ ಕೊಟ್ಟು ನಮ್ಮ ಡಾಕ್ಟರ್ ವಿಜಯನ್ ಸಾಹೇಬ ಕ್ಯಾಬಿನೆಟ್ ದರ್ಜೆಯ ಸಚಿವ ಸ್ಥಾನವನ್ನ ಕೊಡಲೇಬೇಕಂತೇಳಿ ನಾವು ನಾವು ಸಮಸ್ತ ಕರ್ನಾಟಕ ಕೊಳಿಗೆ ನಿವಾಸಿಗಳ ಸಂಯುಕ್ತ ಸಂಘದ ವತಿಯಿಂದ ಆಗ್ರಹಪಡಿಸ್ತಾ ಇದ್ದೇವೆ ಹೈಕಮಾಂಡ್ ನಮ್ಮ ಸಚಿವ ಸ್ಥಾನ ನೀಡಿಲ್ಲ ಅಂತಂದ್ರ ನಾವು ಹೋರಾಟವನ್ನು ಕೂಡ ಮಾಡಲಿಕ್ಕೆ ಹಿಂಜರಿಯೋದಿಲ್ಲ ಮಾತನ್ನು ಕೂಡ ನಾವು ಪಕ್ಷದ ಹೈಕಮಾಂಡ್ ತರಲು ಬಯಸುತ್ತೇವೆ ಇಂದು ತಾರೀಖ್ ಇಪ್ಪತ್ತೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಸೋಮವಾರ ದಿವಸ ನಡೀತಕ್ಕಂತ ಪತ್ರಿಕಾಗೋಷ್ಠಿಗೆ ನನ್ನ ಎಲ್ಲ ಪತ್ರಕರ್ತ ಸಹೋದರರಿಗೆ ಹಾರ್ದಿಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ ಅದೇ ರೀತಿಯಾಗಿ ಇಂದು ತಾರೀಖ್ ಇಪ್ಪತ್ತೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಸೋಮವಾರ ದಿವಸ ಕರ್ನಾಟಕ ಕೊಳಗೇರಿ ನಿವಾಸಿಗಳ ಸಂಯುಕ್ತ ಸಂಘಟನೆ ವತಿಯಿಂದ ಪತ್ರಿಕಾಗೋಷ್ಠಿ ದೀನ ದಲಿತರ ಬಂಧುಗಳು ಬಡವರ ಕಂದನಿಗಳು ಕುನುಗುನ್ ಮತಕ್ಷೇತ್ರದ ಅಭಿವೃದ್ಧಿ ಹರಿಕಾರರು ರೈತರ ಬಂಧುಗಳು ನೇಕಾರರ ನೇತಾರರು ಹಿಂದುಳಿದವರ ಬಂಧುಗಳು ಅಲ್ಪಸಂಖ್ಯಾತರ ಹಿತೈಷಿಗಳು ಸರ್ವ ಜನಾಂಗಗಳಲ್ಲಿ ಶಾಂತಿಯ ಸೌಹಾರ್ದತೆ ಕಾಪಾಡುವ ಕರ್ಣ ಮೂರ್ತಿಗಳು ಆದಂತಹ ಹುಣಗುನ್ ಮತಕ್ಷೇತ್ರದ ಜನಪ್ರಿಯ ಶಾಸಕರು ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ ಬೆಂಗಳೂರು ಗಣ ಅಧ್ಯಕ್ಷರೂ ಆದ ಸನ್ಮಾನ್ಯ ಶ್ರೀ ಡಾಕ್ಟರ್ ವಿಜಯಾನಂದ್ ಎಸ್ ಕಶ್ಯಪ್ನವರ್ ಸಾಹೇಬರಿಗೆ ಮುಂದಿನ ಮಂತ್ರಿ ಮಂಡಲ ವಿಸ್ತರಣೆ ಮಾಡುವಾಗ ಕ್ಯಾಬಿನೆಟ್ ದರ್ಜೆಯ ಸಚಿವ ಸ್ಥಾನ ನೀಡಬೇಕೆಂದು ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರಿಗೆ ಮತ್ತು ಲೋಕಸಭೆಯ ಪ್ರಮುಖ ಪಕ್ಷದ ವರಿಷ್ಠರಾದಂಥ ಸನ್ಮಾನ್ಯ ಶ್ರೀ ರಾಹುಲ್ ಗಾಂಧೀಜಿಯವರಿಗೆ ಹಾಗೂ ಪಕ್ಷದ ವರಿಷ್ಠರಾದ ಮಾತೋಶ್ರೀ ಶ್ರೀಮತಿ ಸೋನಿಯಾ ಗಾಂಧಿ ಅವರಲ್ಲಿ ಕೆಪಿಸಿಸಿಯ ಘನ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಸಾಹೇಬರಲ್ಲಿ ಮತ್ತು ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರಲ್ಲಿ ಕರ್ನಾಟಕ ಕೊಳಗೇರಿ ನಿವಾಸಿಗಳ ಸಂಯುಕ್ತ ಸಂಘಟನೆ ವತಿಯಿಂದ ಸಚಿವ ಸ್ಥಾನ ನೀಡಬೇಕೆಂದು ಆಗ್ರಹಪಡಿಸುತ್ತೇವೆ ಡಾಕ್ಟರ್ ಸನ್ಮಾನ್ಯ ಶ್ರೀ ವಿಜಯಾನಂದ ಸಾಹೇಬರಿಗೆ ಸಚಿವ ಸ್ಥಾನ ನೀಡಿದರೆ ಸಮಗ್ರವಾಗಿ ಈ ಕ್ಷೇತ್ರವು ಮತ್ತು ರಾಜ್ಯವು ಅಭಿವೃದ್ಧಿ ಆಗುವುದು ಖಚಿತವಾಗಿದೆ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ನಮ್ಮ ಈ ಈ ಮನವಿಯನ್ನು ಪುರಸ್ಕರಿಸಿ ಸಚಿವ ಸ್ಥಾನ ಕೊಡಬೇಕೆಂದು ಒತ್ತಾಯ ಪಡಿಸುತ್ತಿದ್ದೇವೆ ಶ್ರೀ ಡಾಕ್ಟರ್ ವಿಜಯಾನಂದ ಕಾಶ್ಯಪ್ರಿಗೆ ಪಕ್ಷದ ಹೈಕಮಾಂಡ್ ಸಚಿವ ಸ್ಥಾನ ಕೊಡಲೇಬೇಕು ರಾಜ್ಯದಲ್ಲಿ ಹುಂದ್ ಮತಕ್ಷೇತ್ರದ ಪ್ರತಿಷ್ಠಿತ ಮತಕ್ಷೇತ್ರವಾಗಿದೆ ಕರ್ನಾಟಕ ರಾಜ್ಯಕ್ಕೆ ಮುಖ್ಯಮಂತ್ರಿಗಳನ್ನು ವಿವಿಧ ಮಂತ್ರಿಗಳನ್ನು ಕೊಟ್ಟಂತ ಕ್ಷೇತ್ರವಾಗಿದೆ ರಾಜ್ಯದಲ್ಲಿ ಆಧುನಿಕ ಭರತ ಎಂದು ಹೆಸರು ಪಡೆದಿದ್ದ ಶ್ರೀ ದಿವಂಗತ ಆರ್ ಕಂಠೆ ಅವರಿಂದ ಹಿಡಿದು ಸಣ್ಣ ಕೈಗಾರಿಕಾ ಸಚಿವರಾಗಿದ್ದ ಸನ್ಮಾನ್ಯ ಶ್ರೀ ಎಸ್ ಆರ್ ಕಾಶಪ್ಪನವರ ಅವರಿಗೆ ಈ ಅಭಿವೃದ್ಧಿ ಮತಕ್ಷೇತ್ರ ಅಭಿವೃದ್ಧಿ ಮತಕ್ಷೇತ್ರವಾಗಿದೆ ಹಾಗೂ ಹತ್ತೊಂಬತ್ ಎಂಬತ್ತರ ದಶಕ ದಶಕದಲ್ಲಿ ಈ ಮತಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ಜಯಶಾಲಿ ಆಗಲಾರದೆ ಕ್ಷೀಣಿಸಿದಾಗ ಆ ಚಲದಂತಕ ಮಲ್ಲ ಮಲ್ಲರಂತೆ ಉಣಗುಂದ್ ಮತಕ್ಷೇತ್ರದಲ್ಲಿ ಕಾಲಿಗೆ ಚಕ್ರ ಕಟ್ಟಿಕೊಂಡು ನಗರ ಗ್ರಾಮಗಳಲ್ಲಿ ಸುತ್ತಾಡಿ ಪಕ್ಷದ ಸಂಘಟನೆಯನ್ನ ತಳಮಟ್ಟದಲ್ಲಿ ಮಾಡಿದವರು ಸನ್ಮಾನ ಶ್ರೀ ದಿವಂಗತ ಆರ್ ಕಾಶಪ್ಪನವರು ಅವರು ಕಾಂಗ್ರೆ ಕಾಂಗ್ರೆಸ್ ಶಾಸಕರು ಚುನಾಯಿತರಾಗಿ ಬರುತ್ತಿದ್ದ ಕಾಲದಲ್ಲಿ ಕಾಂಗ್ರೆಸ್ ಪಕ್ಷದ ಶಾಸಕರು ಚುನಾಯಿತರಾಗಿ ಬರುವಂತೆ ಮಾಡಿದವರು ದಿವಂಗತ ಸನ್ಮಾನ ಶ್ರೀ ಆರ್ ಕಾಶಪ್ಪನವರು ರೈತರ ನೇಕಾರರ ಅಲ್ಪಸಂಖ್ಯಾತರ ಶ್ರಮ ವಹಿಸಿ ದುಡಿದವರು ನಗರವಾಸಿ ಬಡವರಿಗೆ ಕೊಳಗೇರಿ ನಿವಾಸಿಗಳ ಜ್ವಲಂತ ಸಮಸ್ಯೆಗಳನ್ನು ದೂರ ಮಾಡಿದವರು ಈ ಮತಕ್ಷೇತ್ರದಲ್ಲಿ ಆಶ್ರಯ ಯೋಜನೆ ಎನ್ನುವುದನ್ನು ಪರಿಚಯಿಸಿದವರು ಬಡವರಿಗೆ ಸೂರು ನಗರದ ಹದಿನೈದು ಪಚಯ ಪ್ರದೇಶದ ಜನರಿಗೆ ಇದ್ದ ಸ್ಥಳದಲ್ಲಿಯೇ ಆಸರೆ ನಿವೇಶಗಳನ್ನು ಶ್ರೀ ದಿವಂಗತ ಎಸ್ ಆರ್ ಕಾಶಪ್ಪನವರು ಜಿಲ್ಲಾ ಪರಿಷತ್ತು ಜಿಲ್ಲಾ ಪಂಚಾಯಿತಿ ಗ್ರಾಮ ಪಂಚಾಯಿತಿ ನಗರಸಭೆ ಪುರಸಭೆಗಳಲ್ಲಿ ಸ್ಥಳೀಯ ಸಂಸ್ಥೆಗಳಲ್ಲಿ ಕಾಂಗ್ರೆಸ್ ಹೆಚ್ಚು ಸದಸ್ಯರು ಆಯ್ಕೆ ಮಾಡುವಲ್ಲಿ ಬಹಳ ಪ್ರಮುಖ ಪಾತ್ರ ವಹಿಸಿದವರು ಹೆಚ್ಚಿನ ಸಂಖ್ಯೆಗಳಲ್ಲಿ ಕಾಂಗ್ರೆಸ್ ಪಕ್ಷದ ಆಡಳಿತವನ್ನು ತೆಕ್ಕೆಗೆ ತೆಗೆದುಕೊಂಡವರು ಸನ್ಮಾನ್ಯ ಶ್ರೀ ದಿವಂಗತ ಎಸ್ ಆರ್ ಕಾಶ್ಯಪ್ಪನವರು ಅದರಂತೆ ಹುಣಗುಂದ್ ಮತಕ್ಷೇತ್ರದ ಮಾಜಿ ಶಾಸಕರಾದ ಮಾತೋಶ್ರೀ ಸನ್ಮಾನ ಶ್ರೀ ಶ್ರೀಮತಿ ಗೌರಮ್ಮ ಎಸ್ ಕಾಶ್ಯಪ್ಪನವರು ಕೊಳಗೇ ನಿವಾಸಿಗಳಿಗೆ ಹಕ್ಕು ನೀಡಿದವರು ಅದೇ ರೀತಿಯಾಗಿ ಎರಡ್ ಸಾವಿರದ ಹುಣಗುಂದ್ ಮತಕ್ಷೇತ್ರದಲ್ಲಿ ಅತ್ಯಧಿಕ ಬಹುಮತದಿಂದ ಚುನಾಯಿತರಾಗಿ ಆರಿಸಿ ಬಂದರು ಸನ್ಮಾನ ಶ್ರೀ ಡಾಕ್ಟರ್ ವಿಜಾನಂದ ಎಸ್ ಕಾಶ್ಯಪ್ಪನವರು ಅವರ ಒಂದು ಮತಕ್ಷೇತ್ರದ ಸಮಗ್ರವಾಗಿ ಅಭಿವೃದ್ಧಿಯನ್ನ ಮಾಡಿದವರು ಹಾಗೂ ಅಭಿವೃದ್ಧಿ ಹರಿಕಾರ ಎಂದು ಎನಿಸಿಕೊಂಡವರು ಎರಡ್ ಸಾವಿರದ ಹದ್ಮೂರರ ಅವಧಿಯಲ್ಲಿ ಈ ಮತಕ್ಷೇತ್ರದ ಅಭಿವೃದ್ಧಿಗಾಗಿ ಸುಮಾರು ನಾಲ್ಕೂವರೆ ಸಾವಿರ ಕೋಟಿ ರೂಪಾಯಿ ಅನುದಾನವನ್ನ ತಂದು ಕೃಷಿ ಕೈಗಾರಿಕೆ ಶಿಕ್ಷಣ ಸಾಮಾಜಿಕ ಕಾರ್ಯಗಳನ್ನ ಅಭಿವೃದ್ಧಿ ಮಾಡಿದ್ದವರು ಹನಿ ನೀರಾವರಿ ನೇಕಾರರಿಗೆ ಸಾಲ ರೈತರ ಸಾಲ ನೂತನ ಶಾಲಾ ಕಾಲೇಜುಗಳ ಕೊಠಡಿಗಳು ರಸ್ತೆ ಇಪ್ಪತ್ನಾಲ್ಕು ಇಂಟು ಸೆವೆನ್ ಕುಡಿಯುವ ನೀರಿನ ಸೌಲಭ್ಯ ಒಳಚರಂಡಿ ಕಾಮಗಾರಿ ಅಂಗನವಾಡಿ ಕಟ್ಟಡಗಳು ಇನ್ನೂ ಹತ್ತು ಹಲವಾರು ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಮಾಡಿದ ರೂವಾರಿಗಳು ತಾಲೂಕಿನ ನಿವೇಶನ ರೈತರಿಗೆ ರಾಜ್ಯದಲ್ಲಿಯೇ ಆಸರೆ ಯೋಜನೆಗಾಗಿ ರೈತರ ಭೂಮಿಗೆ ಹೆಚ್ಚಿನ ಬೆಲೆ ನಿಗದಿಪಡಿಸಿ ಅಂದರೆ ಎಕರೆಗೆ ಇಪ್ಪತ್ತೈದು ಲಕ್ಷ ರೂಪಾಯಿಗಳವರಿಗೆ ನಿಗದಿಪಡಿಸಿ ಖರೀದಿ ಪಡೆದು ಪುರಸಭೆ ನಗರಸಭೆ ಗ್ರಾಮ ಪಂಚಾಯಿತಿ ಮುಖಾಂತರ ಮತಕ್ಷೇತ್ರದ ಬಡವರಿಗೆ ಆಸರೆ ನಿವೇಶನ ನೀಡಿದವರು ಉದಾಹರಣೆಯಾಗಿ ಇಲ್ಕಲ್ ನಗರದಲ್ಲಿ ನಲವತ್ತೆರಡು ಎಕರೆ ಭೂಮಿಯನ್ನ ಖರೀದಿಸಿ ಸುಮಾರು ಹದಿನೈದು ನೂರ ಐವತ್ತಾರು ಬಡ ಜನರಿಗೆ ಹಕ್ಕು ಪತ್ರವನ್ನ ನೀಡಿದವರು ಶ್ರೀ ಡಾಕ್ಟರ್ ವಿಜಾನಂದ್ ಎಸ್ ಕಾಶ್ಯಪ್ಪನವರು ಆಮೇಲೆ ಎರಡ್ ಸಾವಿರದ ಇಪ್ಪತ್ ಮೂರರಲ್ಲಿ ಜಯಶೀಲರಾಗಿ ರೈತರ ಏಳಿಗೆಗಾಗಿ ನೇಕಾರರ ಕಲ್ಯಾಣಕ್ಕಾಗಿ ಕೂಲಿ ಕಾರ್ಮಿಕರ ಒಳಿತಿಗಾಗಿ ಹಗಲಿರುಳು ಶ್ರಮ ವಹಿಸುತ್ತಿರುವವರು ನಮ್ಮ ಡಾಕ್ಟರ್ ವಿಜಯಾನಂದ್ ಎಸ್ ಕಾಶ್ಯಪ್ಪನವರು ಎಲ್ಲ ಇಲಾಖೆಗಳ ಅನುದಾನಗಳನ್ನ ತಂದು ಈ ಮತಕ್ಷೇತ್ರದ ಅಭಿವೃದ್ಧಿಗೆ ಕಾರಣಭೂತರಾಗಿದ್ದಾರೆ ಪಂಚ ಗ್ಯಾರಂಟಿಗಳನ್ನ ಅನುಷ್ಠಾನಕ್ಕೆ ತಂದು ಬಹಳ ಬಡವರಿಗೆ ಆಸರೆಯಾಗಿದ್ದಾರೆ ಮಹಿಳೆಯರಿಗೆ ಶಕ್ತಿ ತುಂಬಿದ್ದಾರೆ ನೂತನವಾಗಿ ಇಳ್ಕಲ್ ತಾಲೂಕನ್ನು ಕೂಡ ಅವರು ಘೋಷಣೆ ಮಾಡಿದರು ಅದೇ ರೀತಿ ಕಚೇರಿಗಳನ್ನ ಪ್ರಾರಂಭಿಸಿದ್ದಾರೆ ಇಳಕಲ್ ನಗರದ ಸುಮಾರು ಐದು ಸಾವಿರ ನಿವೇಶನ ರಹಿತರಿಗೆ ಮುಂದಿನ ಈ ಪ್ರಸಕ್ತ ವರ್ಷದಲ್ಲಿ ಆಶ್ರಯ ಯೋಜನೆ ನಿವೇಶನ ನೀಡಲು ಸುಮಾರು ನೂರು ಎಕರೆ ಭೂಮಿಯನ್ನ ಸ್ವಾಧೀನಪಡಿಸಿಕೊಳ್ಳಲು ಕಾರ್ಯಕರ್ತರಾಗಿದ್ದಾರೆ ಸನ್ಮಾನ ಶ್ರೀ ಡಾಕ್ಟರ್ ವಿಜಯಾನಂದ ಎಸ್ ನವಾಜ್ ಸಾಹೇಬರು ಅಧಿಕಾರದಲ್ಲಿ ಇದ್ದಾಗ ಎಲ್ಲ ಸಮುದಾಯದವರಿಗೆ ಸಮುದಾಯ ಭವನಗಳನ್ನ ನಿರ್ಮಿಸಿದ್ದಾರೆ ಶಾದಿ ಕೂಡ ನಿರ್ಮಿಸಿದ್ದಾರೆ ರೈತರ ನೇಕಾರರ ಕೂಲಿ ಹಿತ ಕಾಯುವ ಕೆಲಸವನ್ನು ಮಾಡುತ್ತಿದ್ದಾರೆ ಪ್ರಾರಂಭಿಸಿದ ಕೀರ್ತಿ ಅದು ನಮ್ಮ ಡಾಕ್ಟರ್ ವಿಜಯಾನಂದ ಸಾಹೇಬರಿಗೆ ಸಲ್ಲುತ್ತದೆ ಮತಕ್ಷೇತ್ರದಲ್ಲಿ ಪಂಚಾಯಿತಿ ಹೊಂದರಂತೆ ಕ್ರೀಡಾಂಗಣ ಸ್ಥಾಪಿಸಬೇಕು ಇಲ್ಕಲ್ ನಗರದಲ್ಲಿ ಮತ್ತು ಪುರಸಭೆ ಇರತಕ್ಕ ಸ್ಥಳಗಳಲ್ಲಿ ಎಲ್ಲ ಕ್ರೀಡಾಪಟುಗಳಿಗೆ ಅನುಕೂಲ ಅನುಕೂಲ ಆಗುವ ದಿಶೆಯಲ್ಲಿ ಕ್ರೀಡಾಂಗ ನಿರ್ಮಿಸಬೇಕೆಂದು ಅವರ ಕನಸಾಗಿದೆ ಈಜುಗಳ ಕೆರೆ ನಿರ್ಮಾಣ ಕೆಲಸಗಳು ಪ್ರಗತಿಯಲ್ಲಿ ಇವೆ ಈಗಾಗಲೇ ಶ್ರೀ ವಿಜಯ ಕರ್ತು ಕರ್ತುಗದ್ದ ಸಮೀಪದಲ್ಲಿ ಸುಮಾರು ಒಂಬತ್ತು ಕೋಟಿ ರೂಪಾಯಿಗಳಲ್ಲಿ ನೀರಾವರಿ ಇಲಿಕೆಯಿಂದ ನೂತನವಾಗಿ ಕೆರೆಯ ಕಾರ್ಯ ಕಾಮಗಾರಿ ಕೂಡ ಪ್ರಾರಂಭವಾಗಿದೆ ನೇಕಾರರಿಗೆ ಎಚ್ ಪಿ ಅವರಿಗೆ ವಿದ್ಯುತ್ ಉಚಿತವಾಗಿ ಇರುವಂತೆ ಮಾಡಿದ್ದಾರೆ ಮತ್ತು ಜವಳಿ ಪಾರ್ಕ್ ಸ್ಥಾಪನೆಗಾಗಿ ಶ್ರಮಿಸುತ್ತಿದ್ದಾರೆ ನಾಟಕ ಕಲಾವಿದರನ್ನು ಕೂಡ ಮುಖ್ಯಮಾಹಿಗೆ ತರಲು ಕಾರ್ಮಿಕ ಕಾಯ್ದೆಯಡಿ ಸೌಲಭ್ಯ ದೊರಕಿಸಲು ಬಹಳ ಶ್ರಮವಿಸುತ್ತಿದ್ದಾರೆ ಕಲಾವಿದರಿಗೆ ವಿದ್ವಾಂಸರಿಗೆ ಅತ್ಯಧಿಕ ಪ್ರಶಸ್ತಿಗಳನ್ನ ಕೊಡಿಸ್ ಕಶ್ಯಪ್ ಅವರಿಗೆ ಸಲ್ಲುತ್ತದೆ ನಾಟಕ ಅಕಾಡೆಮಿ ಜಾನಪದ ಅಕಾಡೆಮಿ ವತಿಯಿಂದ ರಾಜ್ಯೋತ್ಸವ ಪ್ರಶಸ್ತಿಗಳನ್ನು ರಾಜ್ಯ ಮಟ್ಟದಲ್ಲಿ ಸಿಗುವಂತ ನಮ್ಮ ಕಲಾವಿದರಿಗೆ ಅನುಕೂಲ ಮಾಡಿದ್ದಾರೆ ಅದೇ ರೀತಿಯಾಗಿ ಮತಕ್ಷೇತ್ರದ ಹಲವೆಡೆ ನೂತನವಾಗಿ ಸೇತುವೆ ನಿರ್ಮಾಣ ಕಾಮಗಾರಿಗಳು ಕೂಡ ಪ್ರಾರಂಭವಾಗಿವೆ ಮುಂದೂ ಮತಕ್ಷೇತ್ರದ ಅಭಿವೃದ್ಧಿಗಾಗಿ ನೇಕಾರರ ಕಲ್ಯಾಣಕ್ಕಾಗಿ ರೈತರ ಏಳಿಗೆಗಾಗಿ ಕೂಲಿ ಕಾರ್ಮಿಕರ ಹಿತಕ್ಕಾಗಿ ದೀನದಲಿತರ ಅಲ್ಪಸಂಖ್ಯಾತರ ಬಹಳ ಹಸನಾಗಲು ಅವರಿಗೆ ನಾವು ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಸಚಿವ ಸ್ಥಾನವನ್ನು ನೀಡಲೇಬೇಕೆಂದು ನಾವು ಒತ್ತಾಯಪಡಿಸಿದ್ದೇವೆ ಬಂಧುಗಳೇ ದೀನದಲಿತರ ಅಲ್ಪಸಂಖ್ಯಾತರ ಹಿಂದುಳಿದವರ ಭಾವೈಕ್ಯತೆ ಕಾಪಾಡಲು ನೆಮ್ಮದಿಯಾಗಿ ಬದುಕಲು ಸಹಕರಿಸುತ್ತಿರುವವರು ಡಾಕ್ಟರ್ ವಿಜಯಾನಂದ ಎಸ್ ಅವರಿಗೆ ಸಚಿವ ಸ್ಥಾನ ನೀಡಲೇಬೇಕೆಂದು ನಾವು ಒತ್ತಾಯಪಡಿಸುತ್ತೇವೆ ಅದೇ ರೀತಿಯಾಗಿ ಈ ಗೋ ಪತ್ರಿಕೆ ಗೋಷ್ಠಿಯಲ್ಲಿ ನಮ್ಮ ನೆಚ್ಚಿನ ಮುಖಂಡರಾದಂತಹ ಯಲ್ಲಪ್ಪನ ರಾಜಪುರಿದ್ದಾರೆ ಹಾಗೂ ಮುಖಂಡರಾದಂತಹ ದಾವಲ್ ಸಾಹಬ್ ಜಮಖಾನ್ ಅವರು ಇದ್ದಾರೆ ಹಾಗೂ ಮಹಿಬರ್ ಸಾ ಬದಾಮಿ ಅವರು ಕೂಡ ಇದ್ದಾರೆ ಅವರಿಗೂ ಕೂಡ ನಾನು ಧನ್ಯವಾದಗಳು ಹೇಳ್ತಾ ಇದ್ದೇನೆ ಇಲ್ಲಿಯವರೆಗೆ ನಾವು ಡಾಕ್ಟರ್ ವಿಜಾನಂದ್ ಎಸ್ ಕಾಶ್ಯಪ್ನವ್ರ ಸಾಹೇಬರಿಗೆ ಸಚಿವ ಸ್ಥಾನವನ್ನ ಹೇಳಿ ನಾವು ಇವತ್ತೊಂದು ದಿವಸ ಆಗ್ರಹ ಪಡಿಸಿದ್ದೇವೆ ಅದೇ ರೀತಿಯಾಗಿ ನಮ್ಮ ಅಕ್ಕೋರು ಇಲ್ಲಿದ್ದಾರೆ ಗಜೇಂದ್ರ ಶ್ರೀಮತಿ ಗಜೇಂದ್ರ ಅಕ್ಕೋರು ಉಪಸ್ಥಿತರಿದ್ದಾರೆ ಅದೇ ರೀತಿಯಾಗಿ ನಾವು ಇವತ್ತಿನ ದಿವಸ ಒಕ್ಕೂರ್ಲಿಂದ ವಾದ ಮಾಡ್ತೀವಿ ಯಾಕಂತಂದ್ರ ಎಂದ ನಮ್ಮ ಎಸ್ ಆರ್ ಕಾಶ್ಯಪ್ಪನವರು ವಿಜಯಾನಂದ ಎಸ್ ಆರ್ ಕಾಶ್ಯಪ್ನವರು ಚುನಾಯಿತರಾಗಿ ಬಂದಿದ್ದಾರೆ ಅಭಿವೃದ್ಧಿಯನ್ನ ಮಾಡಿ ಸಾಕಷ್ಟು ಅಭಿವೃದ್ಧಿಯನ್ನ ಮಾಡಿದ್ದಾರೆ ಆ ಒಂದು ದಿಸೆಯಲ್ಲಿ ಅವರಿಗೆ ಮುಂಬರುವ ದಿನಗಳಲ್ಲಿ ಸದ್ಯ ಮುಂದ ಮಂತ್ರಿ ಮಂಡಲ ರಚನೆ ಆಗ್ತದೆ ಅಂತಂದು ನಾವು ತಿಳಿದು ಬಂದೈತಿ ಅದಕ್ಕಾಗಿ ನಮ್ಮ ಡಾಕ್ಟರ್ ವಿಜಯಾನಂದ ಎಸ್ ಕಾಶ್ಯಪ್ಪನ ಸಾಹೇಬರಿಗೆ ಆ ಕಾಂಗ್ರೆಸ್ ಪಕ್ಷದ ಮುಖಂಡರು ದೂರಿನವರು ಎಲ್ಲರೂ ಅಧ್ಯಕ್ಷರಾದಿಯಾಗಿ ಎಲ್ಲರೂ ಕೂಡ ಚಿಂತನೆ ಸಾಹೇಬ್ರಿಗೆ ಕ್ಯಾಬಿನೆಟ್ ದರ್ಜೆಯ ಸಚಿವ ಸ್ಥಾನವನ್ನ ಕೊಡಲೇಬೇಕಂತೇಳಿ ನಾವು ನಾವು ಸಮಸ್ತ ಕರ್ನಾಟಕ ಕೊಳಗೇರಿ ನಿವಾಸಿಗಳ ಸಂಯುಕ್ತ ಸಂಘದ ವತಿಯಿಂದ ಆಗ್ರಹ ಇದ್ದೇವೆ ಎಲ್ಲರಿಗೂ ಧನ್ಯವಾದಗಳು ನೀವು ಬೆಂಬಲ ಸೇರಿ ಹೋಗಿ ಮನವಿಯನ್ನು ಕೊಟ್ಟಿದ್ರಿ ಕ್ಯಾಬಿನೆಟ್ ದರ್ಜೆ ಸ್ಥಾನವನ್ನು ಸ್ಥಾನದ ಅಭಿವೃದ್ಧಿ ನಿಗಮ ಕೊಟ್ಟರೆ ಮತ್ತೊಮ್ಮೆ ಮಾಡಿದ್ರೆ ನಿಮ್ಮ ಮುಂದೆ ನಿರ್ಧಾರ ಏನಾಗಿದೆ ನಾವು ಬಡವರ ಚಿಂತನೆಗೋಸ್ಕರ ಅಲ್ಪಸಂಖ್ಯಾತರ ಚಿಂತನೆಗೋಸ್ಕರ ಹಿಂದುಳಿದವರ ಚಿಂತನೆಗೋಸ್ಕರ ನೇಕಾರ ಚಿಂತನೆಗೋಸ್ಕರ ರೈತರ ಏಳಿಗೆಗಾಗಿ ಹಗಲಿರು ಸಂಭಿಸ್ ಡಾಕ್ಟರ್ ವಿಜಯಾನಂದ ಸಾಹೇಬರಿಗೆ ಸಚಿವ ಸ್ಥಾನ ಕೊಡಲು ನಾವು ಆಗ್ರಹ ಪಡಿಸ್ತಾ ಇದ್ದೀವಿ ಯಾಕಂತಂದ್ರ ಈಗ ಅವರು ಶಾಸಕರಾಗಿಯೇ ಸರಿಸುಮಾರು ನಾಲ್ಕೂವರೆ ಸಾವಿರ ಕೋಟಿ ರೂಪಾಯಿ ಅನುದಾನವನ್ನು ಹದಿನೆಂಟರವರೆಗೆ ಈ ಮತಕ್ಷೇತ್ರವನ್ನ ಅಭಿವೃದ್ಧಿ ಮಾಡಿದ್ದಾರೆ ಅದೇ ರೀತಿಯಾಗಿ ಮತ್ತು ಈಗಲೂ ಕೂಡ ಪಂಚ ಗ್ಯಾರಂಟಿಗಳನ್ನ ಸಾಕಷ್ಟು ಇಲ್ಲಿ ಅನುಷ್ಠಾನಗಳ ಶ್ರಮ ವಹಿಸಿದ್ದಾರೆ ಆಮೇಲೆ ಈಗ ಬಡವರ ಕೂಗನ್ನು ಕೇಳ್ಕ ಕೇಳ್ತಕ್ಕಂಥವ್ರು ಡಾಕ್ಟರ್ ವಿಜಯನಂದ ಸಾಹೇಬರು ತಾಲೂಕಿನಲ್ಲಿ ಕೋಮು ಸೌಭಾದತೆಯನ್ನ ಕಾಪಾಡಿ ಎಲ್ಲ ಎಲ್ಲ ಸಹ ಸಮುದಾಯದ ಬಡವರು ಆ ನೆಮ್ಮದಿಯಾಗಿ ಬದುಕಿಗೆ ಕಾರಣ ಆಗಿರ್ತಕ್ಕಂಥವ್ರು ಡಾಕ್ಟರ್ ವಿಜಯಾನಂದ ಸಾಹೇಬರು ಆ ಒಂದು ಡಾಕ್ಟರ್ ವಿಜಯಾನಂದ ಸಚಿವ ಸ್ಥಾನ ಕೊಟ್ಟರೆ ಈ ಮತಕ್ಷೇತ್ರ ಮತ್ತು ಉನ್ನತಿ ಹೊಂದುತ್ತಾ ಆಮೇಲೆ ಇಡೀ ರಾಜ್ಯವೂ ಕೂಡ ಅಭಿವೃದ್ಧಿ ಆಗಾಕ ಒಂದು ಕಾರಣ ಹೇಳಿ ನಾವು ಒತ್ತಾಯಪಡಿಸಿ ಪಡಿಸಿ ಬಂಧುಗಳೇ ಯಾಕಪ್ಪ ಅಂತಂದ್ರ ಈ ಒಂದು ಶಾಸಕರಿಗಾಗಿ ಸಾಕಷ್ಟು ಅಭಿವೃದ್ಧಿ ಮಾಡಿದವರು ಅನುಭವ ಇದೆ ಅವರಿಗೆ ಈಗ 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 ಎರಡನೇ ಬಾರಿಗೆ ಅವರು ಶಾಸಕರಾಗಿ ಆ ನಿಭಾ ತಮ್ಮ ಕಾರ್ಯಕ್ರಮ ಕಾರ್ಯವನ್ನು ನಿವಾಸತಕ್ಕಂಥವ್ರು ಹಿಂಗಾಗಿ ಸಚಿವ ಸ್ಥಾನ ಕೊಟ್ಟಪ್ಪ ಅಂತಂದ್ರ ಅವ್ರು ಯಾವ ಕೊಟ್ಟಂತ ಇಲಾಖೆ ಕೊಟ್ಟಿರ್ತಾರೆ ಅದನ್ನ ಉನ್ನತ ಮಟ್ಟದಲ್ಲಿ ಸಾಕಷ್ಟು ಅಭಿವೃದ್ಧಿ ಮಾಡಾಕ ಕಾರಣಕರ್ತರ ಕರ ತೊಂಡು ನಮ್ಮ ಭಾವನೆ ಆಗಿದೆ ಅದಕ್ಕ ನಾವು ಮತ್ತೊಮ್ಮೆ ಕಾಂಗ್ರೆಸ್ ಪಕ್ಷದ ಎಲ್ಲ ಹೈಕಮಾಂಡ್ ಗೆ ನಾವು ವಿನಂತಿ ಮಾಡ್ಕೊಂತೀವಿ ಒತ್ತಾಯ ಮಾಡ್ತೀವಿ ಕರ್ನಾಟಕ ಕೊಡುಗೆ ನಿವಾಸಿಗಳ ಸಂಯುಕ್ತ ಸಂಘಟನೆ ಅಂದ್ರ ಅದು ಬಡವರ ಒಂದು ಸಂಘಟನೆ ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇದೆ ಆ ಒಂದು ಸಂಘಟನೆ ಪರವಾಗಿ ನಾವು ಏನಪ್ಪ ಅಂದ್ರೆ ಮನವಿ ಮಾಡ್ಕೊತೀವಿ ದಯವಿಟ್ಟು ಸನ್ಮಾನ್ಯ ಸನ್ಮಾನ ಶ್ರೀ ಡಾಕ್ಟರ್ ವಿಜಯಾನಂದ ಎಸ್ ಸಾಹೇಬರಿಗೆ ಆ ಕ್ಯಾಬಿನೆಟ್ ದರ್ಜೆಯ ಸಚಿವ ಸ್ಥಾನವನ್ನ ಹೇಳಿ ಎಲ್ಲರೂ ಬಡವರ ಪರವಾಗಿ ಒತ್ತಾಯ ಮಾಡ್ತಾ ಸರ್ ನೀಡಲಿಲ್ಲ ಅಂದ್ರೆ ನಿಮ್ ನಿರ್ಧಾರ ಏನಾಗಿರುತ್ತೆ ಅಕಸ್ಮಾತ್ ಹೈಕಮಾಂಡ್ ನಮ್ಮ ಸಚಿವ ಸ್ಥಾನ ನೀಡಿಲ್ಲ ಅಂತಂದ್ರ ನಾವು ಹೋರಾಟವನ್ನು ಕೂಡ ಮಾಡಲಿಕ್ಕೆ ಹಿಂಜರಿಯೋದಿಲ್ಲ ಮಾತನ್ನು ಕೂಡ ನಾವು ಪಕ್ಷದ ಹೈಕಮಾಂಡ್ಗೆ ತರಲು ಬಯಸುತ್ತೇವೆ ಯಾಕಂದ್ರ ಆ ಸಚಿವ ಸ್ಥಾನ ನೀಳಂತಂದ್ರ ಹೋರಾಟ ಅನಿವಾರ್ಯ ಪಕ್ಷದ ಒಂದು ಮುಖಾಂತರ ನಾವು ಹೋರಾಟ ಮಾಡ್ಲಿಕ್ಕೆ ಹಿಂಜರಿಯೋ ಹಿಂಜರಿಯೋ ಮಾತಿಲ್ಲ ಯಾಕಂದ್ರ ಬಡವ್ರ ಪರವಾಗಿ ಅವರು ನಮಗೆ ಚಿಂತನೆ ಮಾಡ್ತಾರ ಬಡವರು ಹೇಳಿ ದುಡಿದ್ರ ಸಾಕಷ್ಟು ಫಲ ಅವ್ರ ಸೌಲಭ್ಯ ತಗೊಂಡುಕೊಂಡ ಬೆಳೆದಂತವ್ರು ಆ ಒಂದು ದೃಷ್ಟಿಯಲ್ಲಿ ಈ ಸಮಾಜದಲ್ಲಿ ಕಟ್ಟ ಕಡೆ ಇರ್ತಕ್ಕಂತ ಸಮಾಜದ ವ್ಯಕ್ತಿಗೂ ಕೂಡ ಒಂದು ಸೌಲಭ್ಯವನ್ನ ದೊರೆಸಿಕೊಡಲು ಅವ್ರು ಶ್ರಮ ವಹಿಸಿದ್ದಾರೆ ಎಲ್ಲ ಇಲಾಖೆಗಳನ್ನು ಕೂಡ ತಂದು ಅಭಿವೃದ್ಧಿ ಪಡಕ ಅಭಿವೃದ್ಧಿ ಮಾಡ್ತಾರಿಸುವ ಮಾತೇ ಇಲ್ಲ ಅದಕ್ಕೆ ನಾವು ಒತ್ತಾಯ ಮಾಡ್ತೀವಿ ಸಚಿವ ಸ್ಥಾನ ಕೊಡಲೇಬೇಕು ನಾವು ಹೋರಾಟವನ್ನ ಮಾಡಲು ತಯಾರಾಗಿದ್ದೇವೆ ಯಾಕಂದ್ರೆ ಉಳ್ ಸೇವೆ ಮಾಡ್ತೀವಿ ಆಮೇಲೆ ಅರವತ್ತಲೆ ಮೆನವಾಗಿ ಮಾಡ್ತೀವಿ ಒಟ್ಟ ಏನು ಒಂದು ಪರಿಣಾಮ ಬೀರ್ತಕ್ಕಂತ ಎಲ್ಲ ಹೋರಾಟಕ್ಕೆ ನಾವು ಸಿದ್ಧರಾಗಿದ್ದೇವೆ ಯಾಕ್ರಿ ನಮ್ಮ ಎಲ್ಲ ಮುಖಂಡರು ನಾವು ಸಿದ್ಧರಾಗಿದ್ದೇವೆ ಅಂತ ಹೇಳಿ ಹೈಕಮಾಂಡ್ ಗಮನಕ್ಕೆ ತರಲು ಬಯಸುತ್ತೇವೆ ಕೊನೆಯದಾಗಿ ಹೇಳ್ತೀನಿ ದಯವಿಟ್ಟು ಅಭಿವೃದ್ಧಿ ಹರಿಕಾರರಿಗೆ ಆದಂತ ಸನ್ಮಾನ ಶ್ರೀ ಡಾಕ್ಟರ್ ವಿಜಾನಂದ ಎಸ್ ಕಾಶ್ಯಪ್ನವ್ರ ಸಾಹೇಬರಿಗೆ ಸಚಿವ ಸ್ಥಾನವನ್ನ ಕೊಡಲೇಬೇಕು ಇದು ನಮ್ಮ ಬಡವರ ಆಗ್ರಹವಾಗಿದೆ